ಮಾಡದೇ ಇರುವಂತಹ ಕಾಲದಲ್ಲಿ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಂತ ಶ್ರೀಯುತ ಶ್ರೀ ಶ್ರೀಧರ್ ಮೂರ್ತಿ ಸರ್ ಅವರ ಬಗ್ಗೆ ನಿಮ್ಮ ಸಂಸ್ಥೆ ನಮ್ಗೆ ಯಾವಾಗಲೂ ಸಹಕಾರ ಇದೆ ಅಂತ ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದಗಳು ಸರ್. ಈಗ ಸಂಸ್ಥೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಶ್ರೀಮತಿ ವಾಣಿ ಮೇಡಮ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ದೇಶಿ ಸೇವಾ ಪ್ರತಿಷ್ಠಾನದ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿರ್ತಕ್ಕಂತಹ ಶ್ರೀಯುತ ಶ್ರೀಧರಮೂರ್ತಿಯವರೇ ಹಾಗೂ ಪೊಲೀಸ್ ಇಲಾಖೆಯ ನಿವೃತ್ತರಾದಂತಹ ಶ್ರೀಯುತ ರಾಮಕೃಷ್ಣಪ್ಪ ಜೈನರವರೇ ಹಾಗೂ ಈ ಭಾಗದ ಹಿರಿಯರಾದ ನಾರಾಯಣಪ್ಪ ಹಾಗೂ ಕನಕರವರೇ, ಹಾಗೆ ಮಹಾಬಲೇಶ್ವರ ಮಾಲ್ವೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮಹಾಬಲೇಶ್ವರ ಮಹಾಬಲೇಶ್ವರವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂತಹ ನನ್ನೆಲ್ಲ ಸಹೋದರ ಮಿತ್ರರು. ಮನುಷ್ಯ ಸಮಾಜ ಜೀವಿ ಹಾಗೂ ಬುದ್ಧಿಜೀವಿ ಅಂತ ಹೇಳಿ ಅರಿಸ್ಟಾಟಲ್ ಹೇಳ್ತಾನೆ. ಯಾಕೆ ಸಾಮಾಜಿಕ ಜೀವಿ ಅಂತಂದ್ರೆ, ನಾವು ಆದಿಕಾಲದಿಂದ ಮನುಷ್ಯ ಒಬ್ಬಂಟಿಯಾಗಿ ಹೋರಾಡ್ತಾ ಹೋರಾಡ್ತಾ ಆಹಾರಕ್ಕೆ ವಸತಿಗಾಗಿ ಹೋರಾಡಿ ಕೊನೆಗೆ ಮನೆಯನ್ನ ಕಟ್ಕೊಂಡು ಗುಂಪಾಗಿ ಜೀವನವನ್ನು ನಡೆಸ್ತಾ ಇವತ್ತು ನಾಗರಿಕನಾಗಿ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ ಮನುಷ್ಯ. ಆ ನಾಗರಿಕತೆಯನ್ನ ರೂಢಿಸ್ಕೊಳ್ಬೇಕು ಅಂತಂದ್ರೆ ಆ ಮನುಷ್ಯ ಎಷ್ಟು ಬುದ್ಧಿಶಾಲಿಯಾಗಿರ್ಬೇಕು, ತನ್ನ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ವಿವೇಚನೆಯನ್ನ ಹೊಂದಿದಂತಹ ಮನುಷ್ಯ ಇವತ್ತು ಈ ಸ್ಥಾನಕ್ಕೆ ಬಂದು ನಿಲ್ಲಲಿಕ್ಕೆ ಆ ಬುದ್ಧಿ ಮತ್ತು ವಿವೇಚನೆಯೇ ಕಾರಣವಾಗಿದೆ. ಬುದ್ಧಿ ಮತ್ತು ವಿವೇಚನೆಯನ್ನು ಹೊಂದಿದಂತಹ ಮನುಷ್ಯ ತನ್ನ ಸಂಘದ ಮುಖಾಂತರ, ಅಂದರೆ ಸಂಘಟನೆಯ ಮುಖಾಂತರ, ಒಗ್ಗಟ್ಟಿನ ಮುಖಾಂತರ ಈ ಹಂತಕ್ಕೆ ಬೆಳೆದು ನಿಲ್ಲಲಿಕ್ಕೆ ಕಾರಣ ಅವನ ಬುದ್ಧಿ, ಅವನ ಒಗ್ಗಟ್ಟು. ಅಂತಹ ಒಂದು ಸ್ಥಾನದಿಂದ ಇವತ್ತು ನಾವು ಈ ಒಂದು ಹಂತಕ್ಕೆ ಬಂದು ನಿಂತಿರುವಾಗ ನಮ್ಮ ಬೆನ್ನಿಯಿಂದ ನಡೆದು ಬಂದ ದಾರಿಯನ್ನು ಪ್ರಜ್ಞಾವಂತ ನಾಗರಿಕರಾಗಿ ನಾವು ಮರೆತಿದ್ದೀವಿ ಅಂತ ಹೇಳಲಿಕ್ಕೆ ನಾನು ವಿಷಾದಿಸ್ತೇನೆ. ಯಾಕೆ ನಾನು ಈ ಶಬ್ದವನ್ನು ತಗೊಳ್ತಾ ಇದ್ದೀನಿ ಅಂತಂದ್ರೆ, ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಸಾಮಾಜಿಕ ಜೀವಿ ಮನುಷ್ಯ ಅಂದರೆ ಪರಸ್ಪರ ನೆರೆಕೆರೆಯವರು ನಮಗೆ ಸಹಾಯಕ್ಕೆ ಕೈ ನೀಡಿದಾಗ, ನಮ್ಮ ಕಷ್ಟಕ್ಕೆ ಹೆಗಲಾದಾಗ ಮಾತ್ರ ನಾವು ಈ ಸಮಾಜ, ಈ ದೇಶ, ಈ ಪ್ರಪಂಚವನ್ನು ಎದುರಿಸಲಿಕ್ಕೆ ಸಾಧ್ಯ. ನಮಗೆ ಬಲ ಬೇಕು, ಒಗ್ಗಟ್ಟು ಬೇಕು. ಆದರೆ ಅಂತಹ ಸಮಾಜದಲ್ಲಿ ಮನುಷ್ಯ ಸ್ವಾರ್ಥಿ ಆಗ್ತಾ ಹೋಗ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಕವಿ ರಾಮದಾಸ್ ಸಿಂಗ್ ಮುಖರ್ಜಿಯವರು ಹೇಳ್ತಾರೆ, ಮನುಷ್ಯ ಭ್ರಾತೃತ್ವ ಮತ್ತು ಸಹೋದರತೆಯನ್ನು ಮರೆತಿದ್ದಾನೆ, ಇವತ್ತು ಸಮಾಜದಲ್ಲಿ ಸ್ವಾರ್ಥಿ ಆಗ್ತಾ ಇದ್ದಾನೆ. ನಿಜವಾದ ಮಾನವೀಯತೆಯ ಲಕ್ಷಣ ಅದಲ್ಲ, ಖಂಡಿತ ಅದಲ್ಲ, ಆ ಸ್ವಾರ್ಥ ಅಲ್ಲ. ಮನುಷ್ಯನ ನಿಜವಾದ ಲಕ್ಷಣ ಯಾವುದಪ್ಪ ಅಂದ್ರೆ ಮಾನವೀಯ ಮೌಲ್ಯಗಳು, ಸಹೋದರತೆ, ಭ್ರಾತೃತ್ವ, ಸಮಾನತೆ. ನಮ್ಮ ಸಂವಿಧಾನದ ಪೀಠಿಕೆಯಲ್ಲೂ ಕೂಡ ಅದನ್ನೇ ಹೇಳುತ್ತದೆ. ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಬೃಹತ್ ಸಂವಿಧಾನವನ್ನು ಹೊಂದಿದೆ, ಲಿಖಿತ ಸಂವಿಧಾನವನ್ನು ಹೊಂದಿದೆ. ಸಂವಿಧಾನದ ಪೀಠಿಕೆಯನ್ನು ಇವತ್ತು ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಸಾರ್ವಭೌಮ ಜಾತ್ಯತೀತ ಸಮಾಜವಾದಿ ಪ್ರಜಾಸತ್ತಾತ್ಮಕ ರಾಷ್ಟ್ರದ ಪ್ರಜೆಗಳಾದ ನಾವು ಬೇರೆಯವರ ಭಾವನೆಗಳಿಗೆ ಗೌರವಿಸ್ತೇವೆ, ಧಕ್ಕೆಯಾಗದಂತೆ ನೋಡ್ಕೊಳ್ತೇವೆ. ದಿನನಿತ್ಯ ಸ್ಕೂಲಲ್ಲಿ ಎಲ್ಲ ಮಕ್ಕಳಿಗೆ ಈ ಒಂದು ಪೀಠಿಕೆಯನ್ನು ಹೇಳಲಾಗ್ತಾ ಇದೆ. ಆದ್ರೆ ಆ ಮಕ್ಕಳಲ್ಲಿ ನಾವು ತುಂಬ್ತಾ ಇದ್ದೇವೆ. ತುಂಬೋದು ಕೇವಲ ಕಾಗದಗಳಲ್ಲಿನ ಪದಗಳಾಗದೆ, ಬಾಯಿಯಲ್ಲಿನ ನುಡಿಗಳಾಗ ಆಗದೆ, ನಾವು ಅದು ಪುಸ್ತಕದ ಬದನೆಕಾಯಿ ಆಗದೆ, ನಮ್ಮ ಮಸ್ತಕದಲ್ಲಿ ನಾವು ಅದನ್ನು ಬರೆದುಕೊಂಡಾಗ ಮಾತ್ರ ಸಮಾಜದಲ್ಲಿ ನಾವು ನಂಬಿಕೊಂಡಂತಹ ಮೌಲ್ಯಗಳನ್ನು ಸಾಧಿಸಲಿಕ್ಕೆ ಖಂಡಿತ ಸಾಧ್ಯ. ನಾವು ಬುದ್ಧಿಯಿಂದ ಯೋಚಿಸಬಾರ್ದು. ಅಲ್ಲೇನೋ ಕಾಣಿಸುತ್ತೆ, ಒಂದು ಸಾವಿರ ರೂಪಾಯಿ ಪರ್ಸೋ ಏನೋ ಯಾರೋ ಬೀಳಿಸ್ಕೊಂಡು ಹೋಗ್ತಾನೆ, ಕಾಣಿಸುತ್ತೆ. ಕಾಣಿಸಿದಾಗ ಫಸ್ಟ್ ಮನಸ್ಸು ಏನ್ ಹೇಳುತ್ತೆ ಹೆಚ್ಚಿನವರಿಗೆ, ಎತ್ಕೊಳ್ಳೋ ಹಿಂಗಾಗುತ್ತೆ ಅಂತ ಹೇಳುತ್ತೆ. ಆದರೆ ನಮ್ಮ ಹೃದಯದಿಂದ ನಾವು ಅದನ್ನ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಯೋಚಿಸಿದಾಗ, ಅಯ್ಯೋ ಯಾರ ಕಷ್ಟದ ಹಣನೋ ಏನೋ, ಅವನ ಆಸ್ಪತ್ರೆ ತಗೊಂಡು ಹೋಗ್ತಿದ್ದಾನೋ, ಮಗನ ಫೀಸ್ ಕಟ್ಲಿಕ್ಕೆ ತಗೊಂಡು ಹೋಗ್ತಿದ್ದಾನೋ ಅಂತೇಳಿ ನಾವು ಹೃದಯದಿಂದ ಯೋಚಿಸಿದಾಗ ಮಾತ್ರ ಮಾನವೀಯ ಮೌಲ್ಯಗಳಿಗೆ ಬೆಲೆ ಬರುತ್ತೆ. ನಾಡಿಸೋಜ ಸಾಹಿತಿ ಹೇಳ್ತಾರೆ ಒಂದು ಕಡೆ, ಮಾನವೀಯ ಮೌಲ್ಯಗಳಿಲ್ಲದ ಬದುಕು ಸುಗಂಧ ಇಲ್ಲದ ಹೂವಿನಂತೆ ಪೇಪರ್ ಹೂವಿಗೆ ಸಮ. ನಾವು ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡಾಗ ಮಾತ್ರ. ಆ ಮಾನವೀಯ ಮೌಲ್ಯಗಳನ್ನ ನಾವು ಮರಿತಾ ಇದ್ದೀವಿ. ಪಕ್ಕದ ಮನೆಯವನ ಕಷ್ಟ ನನ್ನ ಕಷ್ಟ ಅಂತ ಅನ್ಕೊಳ್ಳಲ್ಲ. ಏ ಹೋಗ್ಲಿ ಬಿಡು, ಅವನ ಕೆಲಸ ಆಗಿದ್ರೆ ನನ್ಗೇನಾಯ್ತು, ನನ್ನ ಕೆಲಸ ಆದ್ರೆ ಆಯ್ತು, ನಾನೇ ಸಾಯ್ತಾ ಇದ್ದೀನಲ್ಲಿ ಅವನ ಮನೆ ಕಷ್ಟ ಯಾವಾಗ ನೋಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಆ ರೀತಿ ಭಾವನೆಯಿಂದ ನಾವು ಹೊರಗೆ ಬಂದಾಗ, ಇವತ್ತು ಇವರಿಗೆ ಬಂದ ಕಷ್ಟ ನಾಳೆ ಇನ್ನೊಬ್ಬರಿಗೆ ಬರುತ್ತೆ, ನಮಗ್ ಬರುತ್ತೆ ಅಂತ ಹೇಳಿ ನಾವು ಅರಿತುಕೊಂಡಾಗ ನಮ್ಮಲ್ಲಿ ಬಲ ಬರುತ್ತೆ, ಸಂಘಟನೆ ಸಾಧ್ಯ ಆಗುತ್ತೆ. ಇಂತಹ ಒಂದು ಸಂಘಟನೆಯನ್ನ ಮಾಡ್ತಕ್ಕಂತಹ ಕೆಲಸವನ್ನ ನಮ್ಮ ದೇಶಿ ಸೇವಾ ಪ್ರತಿಷ್ಠಾನ ಇವತ್ತು ದೇಶಿ ಸೇವಾ ಬ್ರಿಗೇಡ್ ಅನ್ನೋ ಹೆಸರಲ್ಲಿ ನಡೆಸ್ತಾ ಇದೆ. ಸದಸ್ಯತ್ವ ನೋಂದಣಿಯನ್ನು ಮಾಡ್ತಕ್ಕಂತಹ, ಗ್ರಾಮ ಪಂಚಾಯತ್ ಮಟ್ಟಗಳಲ್ಲಿ ಜನರನ್ನು ಜಾಗೃತಗೊಳಿಸಿ ಒಂದು ಸಂಘಟನೆಯನ್ನು ಬಲಪಡಿಸತಕ್ಕಂತಹ ಕಾರ್ಯಕ್ಕೆ ಕೈ ಜೋಡಿಸಿ ಅದರ ಪೂರ್ವಭಾವಿ ಸಭೆಯಾಗಿ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಈಗಾಗಲೇ ನಿಮ್ಮ ಕೈಗಳಲ್ಲಿ ಪುಸ್ತಕಗಳಿದೆ, ನೀವು ಹೆಚ್ಚಿನ ಜನ ಅದನ್ನ ಓದಿದ್ದೀರಿ. ಅವೆಲ್ಲವುಗಳನ್ನ ನಾನು ಹೇಳಕ್ಕಾಗಲ್ಲ, ನೀವೇ ಓದಿದ್ದೀರ. ಅಂದ್ರೆ ಕೆಲವು ತುಣುಕುಗಳನ್ನು ಮಾತ್ರ ಹೇಳಬಲ್ಲೆ ನಾನು. ಈಗ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ರೂಪಿಸ್ತಕ್ಕಂತಹ ಕೆಲಸವನ್ನ ಮಾಡಿದ್ರು ಅಂತ ಸರ್ ಹೇಳಿದ್ರು ಈಗಾಗಲೇ. ಈಗ ನಿಮ್ಮ ಮನೆಗಳಲ್ಲಿ, ನಿಮ್ಮ ಊರಿನಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಸಾಮಾಜಿಕ ಸ್ವಾಸ್ಥ್ಯವನ್ನು ಕಳ್ಕೊಳ್ತಾ ಇದ್ದಾರೆ. ಅವರು ಓದ್ತಾ ಇಲ್ಲ, ಓದಿನಿಂದ ವಿಮುಖರಾಗ್ತಾ ಇದ್ದಾರೆ. ನಿಮ್ಮ ಮನೆಗಳಲ್ಲೇ ಇದ್ದಾರಲ್ವ ಮಕ್ಕಳು, ಅವರೆಲ್ಲರೂ ಸಂಪೂರ್ಣವಾಗಿ ಓದುವಿಕೆಯಲ್ಲಿ ತೊಡಕೊಂಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲ ಅಲ್ವಾ? ಇವತ್ತು ಸಮಾಜದಲ್ಲಿ ಸಾಮಾಜಿಕ ಪಿಡುಗುಗಳಿರ್ಬೋದು, ಹಾದಿ ತಪ್ಪಿಸ್ತಕ್ಕಂಥ ಸಾಮಾಜಿಕ ಮಾಧ್ಯಮಗಳಿರ್ಬೋದು, ಜಾಲತಾಣಗಳಿರ್ಬೋದು, ಮೊಬೈಲ್ಗಳಲ್ಲಿ ಮುಳುಗಿ ಹೋಗಿದ್ದಾರೆ. ಸಮಾಜದ ಯುವ ಜನಾಂಗ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ತಿದ್ದಲಿಕ್ಕೋಸ್ಕರ, ಅವ್ರ ಹಾದಿ ತಪ್ಪಬಾರ್ದು ಅನ್ನೋದಕ್ಕೋಸ್ಕರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ವಿದ್ಯೆಯಿಂದ ವಿಮುಖರಾಗದೆ ಸದ್ಬುದ್ಧಿಯನ್ನ ಕಟ್ಕೊಂಡು ಮುಂದಿನ ವಿದ್ಯಾಭ್ಯಾಸವನ್ನ ಮಾಡಬೇಕು ಅನ್ನೋ ಕನಸನ್ನ ಹೊತ್ತು ಇಂಥ ಹಲವಾರು ಕನಸನ್ನ ಕಂಡಿದ್ದಾರೆ. ಆ ಒಂದು ಪ್ರಯತ್ನ ಖಂಡಿತ ಯಶಸ್ವಿಯಾಗಿದೆ. ಅವರಿಂದ ಸರ್ಕಾರ ಕೂಡ ಪ್ರೇರೇಪಣೆಗೊಂಡು ಇಂತಹ ಒಂದು ಕೋಚಿಂಗ್ ಕೊಡ್ತಕ್ಕಂತಹ ಒಂದು ಉತ್ತಮ ಕಾರ್ಯವನ್ನು ಕೂಡ ಅವರನ್ನು ಮಾದರಿಯಾಗಿಸಿಕೊಂಡು ತಗೊಂಡಿದೆ. ನಮ್ಮ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ಆ ಕಾರ್ಯಕ್ರಮ ಇವರಿಂದಲೇ ಆರಂಭ ಆಗಿದೆ ಅಂತಂದ್ರೆ ಯಾವುದೇ ಅತಿಶಯೋಕ್ತಿ ಅಲ್ಲ, ವ್ಯಕ್ತಿಯ ಮುಖಸ್ತುತಿ ಕೂಡ ಅಲ್ಲ. ನೊಂದವರ ದನಿ, ಎಲ್ಲೇ ಯಾವುದೇ ಸಮಸ್ಯೆ ಇರ್ಬೋದು, ಇಲಾಖೆಗಳಲ್ಲಿ ನಡೀತಕ್ಕಂತಹ ಭ್ರಷ್ಟಾಚಾರಗಳಿರ್ಬೋದು ಅಥವಾ ಕಾರ್ಯಕ್ರಮದ ವಿಳಂಬ ಇರ್ಬೋದು, ಸಮಾಜದ ವ್ಯವಸ್ಥೆಯಲ್ಲಿ ಆಗ್ತಕ್ಕಂತಹ ಏರುಪೇರುಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ಸಮರ್ಥವಾಗಿ ಎದುರಿಸಲಿಕ್ಕೆ ಒಬ್ಬರು ನಾಯಕರು ಬೇಕು. ಈಗ ನಮಗೂ ನಿಮಗೂ ಏನಾಗುತ್ತಪ್ಪ ಅಂದ್ರೆ, ಅಲ್ಲಿ ಹೋಗ್ಬೇಕು ಆಫೀಸ್ಗಳಿಗೆ, ಎಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಬರೀಬೇಕು, ಎಲ್ಲಿ ಕೊಡಬೇಕು, ಯಾವ ವಿಭಾಗ ಏನು ಕೂಡ ಗೊತ್ತಿರೋದಿಲ್ಲ ನಮಗೆ. ಮುಂದೆ ಹೋಗ್ಲಿಕ್ಕೆ ದಾರಿ ಕಾಣೋದಿಲ್ಲ. ಸಮಸ್ಯೆಗಳು ಬೇಕಾದಷ್ಟು ನಮ್ಮ ಹತ್ರ ಇರುತ್ತೆ, ಆದ್ರೆ ನಮ್ಗೆ ಅದನ್ನು ಪರಿಹರಿಸ್ಕೊಳ್ಳುವಂತಹ ಮಾರ್ಗ ನಮಗೆ ಗೊತ್ತಿರೋದಿಲ್ಲ. ಆ ಪರಿಹರಿಸ್ತಕ್ಕಂತಹ ಮಾರ್ಗಕ್ಕೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಹಳ್ಳಿ ಹಳ್ಳಿಗಳ ಮಟ್ಟದಲ್ಲಿ ಮಾರ್ಗದರ್ಶನವನ್ನ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಂದೆ ಅವರು ಬಂದಿದ್ದಾರೆ. ಯಾವುದೇ ಸಮಾಜದ ಅಂಗದಲ್ಲಿ ನಡೀತಕ್ಕಂತಹ ಬಹಳ ಇದೆ, ನೀವು ಈಗಾಗಲೇ ನೋಡಿದಿರಲ್ಲ, ಅದರಲ್ಲಿ ಆ ಕಾರ್ಮಿಕರ ಸಮಸ್ಯೆಗಳಿರ್ಬೋದು, ಯಾವುದೇ ಜಮೀನು ವ್ಯಾಜ್ಯಗಳಿರ್ಬೋದು, ಅಥವಾ ವಿದ್ಯಾರ್ಥಿ ಸಮಸ್ಯೆ ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೀನಿ. ಹತ್ತು ಹಲವಾರು ಸಮಸ್ಯೆಗಳು ಸಾಮಾಜಿಕ ಆರೋಗ್ಯವನ್ನು ಕಾಪಾಡಲಿಕ್ಕೆ ಯಾವ ರೀತಿಯ ಸ್ವಾಸ್ಥ್ಯವನ್ನ ಕಟ್ಟಿಕೊಡ್ಲಿಕ್ಕೆ ಸಾಧ್ಯವೋ ಆ ಪ್ರಯತ್ನವನ್ನ ದೇಶಿ ಸೇವಾ ಫೌಂಡೇಶನ್ ಇವತ್ತು ಮಾಡ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಬೇಕಿರೋದು ನಮ್ಮಿಂದ ಅವರಿಗೆ ಯಾವುದೇ ಧನಬಲ ಅಲ್ಲ, ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಜನಬಲ. ಜನರು ಜಾಗೃತರಾಗಬೇಕು, ಅವರಿಗೆ ಈ ಪ್ರಾಥಮಿಕ ಹಂತಗಳಲ್ಲಿ ನಡೀತಕ್ಕಂತಹ ಸಮಸ್ಯೆಗಳ ಅರಿವು, ಸಮಸ್ಯೆ ಪರಿಹಾರಕ್ಕೆ ಮಾರ್ಗ ಅವರಿಗೆ ಸಿಗಬೇಕು ಅನ್ನೋದು ಅವರ ಧ್ಯೇಯೋದ್ದೇಶ. ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರು ತಾಲೂಕು ಕೇಂದ್ರ ಮಟ್ಟದಲ್ಲಿ ಅದನ್ನು ನಡೆಸಿದ್ರೆ ಸಾಕಾಗೋದಿಲ್ಲ, ಪ್ರತಿ ಹಳ್ಳಿಗೂ ಬರಬೇಕು. ನಿಮ್ಮ ಹಳ್ಳಿಗಳಲ್ಲಿ ಇವು ಸಾಕಷ್ಟು ಸಮಸ್ಯೆಗಳಿದೆ ಅಲ್ವಾ, ಅದನ್ನು ಪರಿಹರಿಸತಕ್ಕಂತಹ ಮಾರ್ಗ ಅವರು ನಿಮಗೆ ದಾರಿ ತೋರ್ಲಿಕ್ಕೆ ದಾರಿ ದೀಪವಾಗಿ ನಿಂತಿದ್ದಾರೆ. ಅವರಿಗೆ ನಾವು ಸಾಥ್ ಕೊಡಬೇಕು, ಜೊತೆಗೂಡಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ನನಗೆ ಕೂಡ ಹಲವಾರು ಸಮಸ್ಯೆಗಳು ಬಂದಾಗ ಅವರು ನನ್ನನ್ನು ಇಲಾಖೆಗಳಲ್ಲಿ ಸಮಸ್ಯೆಗಳು ನನ್ನಲ್ಲಿ ಇತ್ತು, ಅದನ್ನು ಪರಿಹರಿಸಿಕೊಡ್ಲಿಕ್ಕೆ ಅವರು ನನ್ನನ್ನು ಒಂದು ಕಾನ್ಫರೆನ್ಸ್ ಕಾಲಿಗೆ ತಗೊಂಡಿದ್ರು. ಅವರು ಇಲ್ಲಿ ಇಷ್ಟು ಸಾಫ್ಟಾಗಿ ಮಾತಾಡ್ತಾರೆ ಅಂತಂದ್ರೆ, ಎಲ್ಲೆಲ್ಲಿ ಯಾವ ರೀತಿ ವ್ಯವಹರಿಸುವಾಗ ಯಾವ ಧ್ವನಿಯಲ್ಲಿ ಮಾತಾಡಬೇಕು, ಯಾವ ಧ್ವನಿಯಲ್ಲಿ ಮಾತಾಡಿದ್ರೆ ಯಾವ ರೀತಿ ಅದನ್ನ ಸಫಲವಾಗಿ ಬಳಸ್ಕೊಳ್ಬೋದು ಅನ್ನೋದನ್ನ ನನ್ನ ಕಾನ್ಫರೆನ್ಸ್ ಕಾಲ್ಗೆ ತೆಗೆದುಕೊಂಡಾಗ ನನಗೆ ಅದರ ಅನುಭವ ಆಗಿದೆ. ಅಲ್ಲಿ ಇದೆ ನೋಡಿ ಒಂದು ವಾಕ್ಯ, ಚಿಂತನೆಯ ನೇರ ದಿಟ್ಟ ಹೆಜ್ಜೆ. ಖಂಡಿತವಾಗ್ಲೂ ದಿಟ್ಟವಾದ ವ್ಯಕ್ತಿತ್ವ, ನೇರವಾದ ಮಾತು, ಕಾರ್ಯಕ್ರಮ ಕಾರ್ಯಕ್ಷಮತೆಯನ್ನ ಸಾಧಿಸ್ತಕ್ಕಂಥ ಛಲವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಅವರಿಗೆ ಇದರಿಂದ ಯಾವುದೇ ಲಾಭ ಪ್ರತಿಫಲಾಪೇಕ್ಷೆ ಖಂಡಿತ ಇಲ್ಲ. ನಾನು ಈ ದಾರಿಯಿಂದ ಬರಬೇಕಿದ್ದೆ, ಕುತ್ಕೊಂಡಿದ್ದೆ ಗಾಡಿಯಲ್ಲಿ, ಅವ್ರು ಮಲಗಿರ್ಬೇಕು, ಕಾಲ್ ಬಂತು,
ವಿಡಿಯೋ ಮಾಡ್ತೀರಿ ಲೈಟಾಗಿ ಲೈಟ್ ಲೈಟಾಗಿ ವಿಡಿಯೋ ಮಾಡ್ತೀವಿ.
ಅಪ್ಪ ಯಾವಾಗ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗ್ತೀಯ ನನ್ನ ಇವಾಗ ಅಂತ ಮೋಸ್ಟ್ಲಿ ಎಲ್ಲ ಕೇಳಿದೆ. ಒನ್ ವೇ ಕಾನ್ವರ್ಸೇಷನ್ ನನಗೆ ಅಷ್ಟಿಲ್ಲ, ನಾ ಅರ್ಥ ಮಾಡ್ಕೊಂಡಿರೋದು. ಮಗ ನಾನೀಗ ಬೇರೆ ಕಡೆ ಹೊರಟಿದ್ದೀನಮ್ಮ, ಇವತ್ತಾಗಲ್ಲ, ನಾಳೆ ಕರ್ಕೊಂಡು ಹೋಗ್ತೀನಿ. ಅವನು ಮೋಸ್ಟ್ಲಿ ಕೇಳ್ದ, ನಾಳೆನೂ ಆಗ್ತಿದ್ರೆ ನಿಮ್ಗೆ ಏನಾದರೂ ಎಂಗೇಜ್ ಇದ್ರೆ ಅಂತ ಕೇಳ್ದ ಅನ್ಸುತ್ತೆ, ನಾಳೆ ಕರ್ಕೊಂಡು ಹೋಗ್ತೀನಿ ಖಂಡಿತ, ಹಂಗೇನಾದ್ರೂ ಪ್ರಾಬ್ಲಮ್ ಆದರೆ ನಾನು ಏನಾದ್ರು ಮತ್ತೆ ನೋಡ್ತೀನಿ, ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ನಾಳೆ ಕರ್ಕೊಂಡು ಹೋಗ್ತೀನಿ ಇನ್ನೊಂದು ಏನೋ ಅಂತೀನಿ. ಅಂದ್ರೆ ತನ್ನ ಪರಿವಾರಕ್ಕೆ ಸಮಯದ ಕೊಡದೆ, ಹೆಚ್ಚು ಒತ್ತನ್ನ ಕೊಡದೆ, ಸಮಾಜದ ಓರೆ ಕೋರೆಗಳನ್ನ ತಿದ್ದಲಿಕ್ಕೆ, ಅಂಕುಡೊಂಕುಗಳನ್ನ ಸರಿಪಡಿಸಲಿಕ್ಕೆ ತನ್ನ ಪರಿವಾರದ ಸ್ವಹಿತವನ್ನು, ಸ್ವಾರ್ಥವನ್ನ ಬದಿಗೆ ಒತ್ತಿ ನಿಂತಹ ಧೀಮಂತ ವ್ಯಕ್ತಿ ಶ್ರೀಧರ ಮೂರ್ತಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಒಂದು ಚಪ್ಪಾಳೆ. ಹಾಗೆ ಇವತ್ತು ನನ್ನ ಕೆಲಸ ಮುಖ್ಯ ಆಗ್ಲಿ, ನನ್ನ ಕೆಲಸ ಆಗೋ ಹೋಗ್ಲಿ, ಬೇರೆ ಏನ್ ಬೇಕಾದ್ರೆ ಆಗ್ಲಿ ಅಂತ ನಾವು ಫಸ್ಟ್ ಯೋಚಿಸ್ತೀವಿ. ನಾನೀಗ ಇಲ್ಲಿ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆದಾಗ ನಾನು ಮೊಬೈಲನ್ನು ನೋಡ್ತಾ ಕೂತ್ಕೊಂಡಿದ್ದೆ. ಆಗ ನನಗೊಂದು ಚಿಕ್ಕ ಮೆಸೇಜ್ ಸಿಕ್ತು. ಎರಡು ನಿಮಿಷದ ಒಂದು ಕಿರುಚಿತ್ರ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರಖ್ಯಾತವಾಗಿದೆ, ಹಲವಾರು ಪ್ರಶಸ್ತಿಗಳನ್ನು ಪಡ್ಕೊಂಡಿದೆ. ಏನಪ್ಪ ಉದಾಹರಣೆ ಅಂದ್ರೆ ನಾನು ಹೇಳಲೇಬೇಕು ಅನ್ನಿಸ್ತು, ಇದೇನು ದೊಡ್ಡದಲ್ಲ. ಒಂದು ತಂದೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ತಂದೆ ಒಂದು ಕಡತವನ್ನು.
ಮನೆಗೆ ತಂದುಕೊಂಡು ಪರಿಶೀಲನೆಯನ್ನ ಮಾಡ್ತಾ ಇರ್ತಾನೆ. ಯಾವ ಕಡತದಲ್ಲಿ ನೋಟ್ ಇದೆ, ಯಾವ ಕಡತದಲ್ಲಿ ನೋಟ್ ಇದೆ ಆ ಕಡತವನ್ನ ಸೈನ್ ಹಾಕ್ತಾನೆ, ಬದಿಗಿಡ್ತಾನೆ, ಸೈನ್ ಹಾಕ್ತಾನೆ, ಬದಿಗಿಡ್ತಾನೆ. ಯಾವ ಕಡತದಲ್ಲಿ ನೋಟ್ ಇಲ್ಲ ಅದನ್ನು ಎತ್ತಿ ಬಿಸಾಕ್ತಾನೆ ಬದಿಗೆ. ಅವನದೇ ಮಗು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಆ ಹೋಮ್ವರ್ಕ್ ಅನ್ನ ಮಾಡ್ತಾ ಇರುತ್ತೆ. ಆ ಖಾಲಿ ಕಡತವನ್ನು ಬಿಸಾಕಿದಾಗ ಎತ್ಕೊಂಡು ಅಪ್ಪನ ಹತ್ರ ಹೋಗಿ ಕೇಳುತ್ತೆ, ಅಪ್ಪ ಯಾಕೆ ಬಿಸಾಕ್ದೆ ಮಗ, ಇದರಲ್ಲಿ ದುಡ್ಡಿರಲಿಲ್ಲ ಅದಕ್ಕೆ ಬಿಸಾಕ್ದೆ ಅಂತ ಹೇಳುತ್ತೆ. ಅದೇ ರೀತಿ ನೋಡುತ್ತೆ ಅದು. ಹಾಗೆ ಮತ್ತೆ ಇದೇ ರೀತಿ ಒಂದು ಐದು ನಿಮಿಷ ಕಾಲ ಮುಂದುವರಿಯುತ್ತೆ. ಆ ಮಗು ಸೀದಾ ತನ್ನ ಬ್ಯಾಗ್ ಹತ್ರ ಹೋಗುತ್ತೆ. ತನ್ನ ಬ್ಯಾಗ್ ಹತ್ರ ಹೋಗಿ ಒಂದು ಕಾರ್ಡನ್ನ ಇಟ್ಕೊಳ್ಳುತ್ತೆ. ಅದೇನ್ ಕಾರ್ಡ್ ಆಗಿರ್ಬೋದು? ಆ ಮಗುವಿನ ಯಾವ ಸ್ಕೂಲಿನ ಕಾರ್ಡ್ ಆಗಿರ್ಬೋದು? Marks card. ನಿಜ, ಖಂಡಿತ ನಿಮ್ಮ ಊಹೆ ಸರಿಯಾಗಿದೆ. ತನ್ನ ಮಾರ್ಕ್ಸ್ ಕಾರ್ಡನ್ನು ಇಟ್ಕೊಳ್ಳುತ್ತೆ. ಅದರಲ್ಲಿ ಮೂರು ಸಬ್ಜೆಕ್ಟ್ಗಳ ಕೆಳಗೆ ರೆಡಿಂಗ್ ಅಲ್ಲಿ ಅಂಡರ್ಲೈನ್ ಅನ್ನು ಮಾಡಿರ್ತಾರೆ. ಫೇಲ್ ಆಗಿರುತ್ತೆ ಮಗು. ಅಪ್ಪನ ಹತ್ರ ತಗೊಂಡು ಹೋಗ್ಲಿಕ್ಕೆ ಭಯ ಇರುತ್ತೆ, ಅದು ತಗೊಂಡು ಹೋಗಿರಲ್ಲ. ಈಗ ಅಪ್ಪ ದುಡ್ಡಿಟ್ಟು ಸೈನ್ ಹಾಕ್ತಾನೆ ಅನ್ನುವ ಕಾನ್ಸೆಪ್ಟ್, ಅದು ಲಂಚ ಗಿಂಚ ಭ್ರಷ್ಟಾಚಾರ ಅದೇನು ಗೊತ್ತಿಲ್ಲ, ಮುಕ್ತ ಮನಸ್ಸು ಚಿಕ್ಕ ಮಗು. ಆ ನೋಟ್ ಇಡೋಕೆ ಅದ್ರ ಹತ್ರ ನೋಟ್ ಇರಲ್ಲ. ತನ್ನ ಜಾಮಿಟ್ರಿ ಬಾಕ್ಸ್ ಅನ್ನು ತೆಗೆಯುತ್ತೆ. ಅದರಲ್ಲಿರುವ ಎರಡು ಚಿಕ್ಕ ಕಾಯಿನ್ ಅನ್ನ ಆ ಪ್ರೋಗ್ರೆಸ್ ಕಾರ್ಡ್ ಒಳಗಡೆ ಇಟ್ಟು ಅಪ್ಪನಿಗೆ ತಗೊಂಡು ಹೋಗಿ ಇಡುತ್ತೆ. ಇದು ಯಾಕೆ ಮಗ ಅಂತ ಕೇಳ್ತಾನೆ ಅಪ್ಪ. ಅಪ್ಪ ನೀನ್ ದುಡ್ಡು ಕೊಟ್ಟರು ಕೂಡಲೇ ಸೈನ್ ಹಾಕ್ತೀಯಲ್ಲಪ್ಪ, ನನ್ನ ಪ್ರೋಗ್ರೆಸ್ ಕಾರ್ಡಿಗೂ ಕೂಡ ಸೈನ್ ಹಾಕು. ಒಂದು ಮಗುವಿನ ಭವಿಷ್ಯ ಎಷ್ಟು ಅಧಪತನಕ್ಕೆ ಇಳಿತಾ ಇದೆ ಸಾಮಾಜಿಕವಾಗಿ ಕೆಳ ಹಂತದಲ್ಲಿ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಆ ಕಿರುಚಿತ್ರ. ಆ ಅಪ್ಪನಿಗೆ ಜ್ಞಾನೋದಯ ಆಗುತ್ತೆ, ನನ್ನ ಮಗುವಿನ ಭವಿಷ್ಯವನ್ನ ನಾನೇ ಹಾಳು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಈಗ ಸವಲತ್ತುಗಳು ನಮ್ಗೆ ಅಗತ್ಯಕ್ಕಿಂತ ನಾವು ಹೆಚ್ಚು ಏನು ತಗೊಳ್ತೀವೋ, ಐಷಾರಾಮಿಗೋಸ್ಕರ ತಗೊಳ್ತೀವೋ ಅದೇ ಭ್ರಷ್ಟಾಚಾರಕ್ಕೆ ಕಾರಣವಾಗುತ್ತೆ, ಲಂಚಕ್ಕೆ ಕಾರಣವಾಗುತ್ತೆ, ಸಾಮಾಜಿಕ ಅಧಪತನಕ್ಕೆ ಕಾರಣವಾಗುತ್ತೆ. ಅದನ್ನ ನಾವು ಇವತ್ತು ಬುಡ ಸಮೇತ ಕಿತ್ತು ಒಗೆಯುವ ಕಾರ್ಯವನ್ನು ಮಾಡ್ತಾ ಇಲ್ಲ. ಎಲ್ಲೋ ಅಲ್ಪ ಸ್ವಲ್ಪ ಕತ್ತಿ ತಗೊಂಡು ಮೇಲೆ ಮೇಲೆ ಅದನ್ನು ಟ್ರಿಮ್ ಮಾಡ್ತಕ್ಕಂತಹ ಅಥವಾ ಕತ್ತರಿಸಿ ತೆಗಿತಕ್ಕಂತಹ ಕೆಲಸ ಆಗ್ತಾ ಇದೆ. ಇದರಿಂದ ಮತ್ತೆ ನಾವು ಒಂದು ಗಿಡವನ್ನು ಕಡಿತೇವೆ. ಹಳ್ಳಿಯವರಿಗೆ ನಾವು ಹೆಚ್ಚು ಹೇಳ್ಬೇಕಾಗ್ತದಿಲ್ಲ, ನಾನು ಹಳ್ಳಿಯವರೇ, ಹೆಚ್ಚು ಹೇಳ್ಬೇಕಾಗಿಲ್ಲ. ಒಂದು ಮರದ ಟೊಂಗೆಯನ್ನು ನಾವು ಕಡಿದ್ರೆ, ಮಧ್ಯದಲ್ಲಿ ಕಡಿದ್ರೆ ಹಲವಾರು ಕೊಂಬೆಗಳಾಗಿ ಅದು ಬೆಳೆಯುತ್ತೆ, ಪಸರಿಸಿಕೊಳ್ಳುತ್ತೆ, ಇನ್ನೂ ಹರಡುತ್ತೆ.
ಇದರೆಲ್ಲ ಫೋಟೋಕ್ಕೆ ಯಾವುದು? ಇದರೆಲ್ಲ ಫೋಟೋಕ್ಕೆ ಯಾವುದು? ಇದು ಗುಡ್ಡು ಬೆಟ್ಟ ಇದೆಯಲ್ಲ, ಇದಾ? ಫೋಟೋ ಅಲ್ಲ ಅಲ್ಲ, ಕೆಳಗೆ ಕೆಳಗಡೆ ಇದು ಇದು ಇದು.
ಆ ನೇರವಾಗಿ ಬಿಟ್ಟರೆ ಅದು ಕವಲುಗಳು ಕಡಿಮೆ, ಬುಡ ಸಮೇತ ಕಿತ್ತು ಹಾಕಿದಾಗ ಮಾತ್ರ ಅದು ಸಂಪೂರ್ಣ ನಿರ್ಮೂಲನೆ ಆಗುತ್ತೆ. ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂತಂದ್ರೆ ನಾವು ಈ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಭ್ರಷ್ಟತೆಯನ್ನ, ಅವ್ಯವಸ್ಥೆಯನ್ನ ಖಂಡಿತವಾಗಿ ಖಂಡಿಸಬೇಕು, ಒಗ್ಗೂಡಿಸ್ಬೇಕು. ಆ ಕೆಟ್ಟು ಹೋಗಿರ್ತಕ್ಕಂಥ ಸಮಾಜದ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಔಷಧಿಯ ಅಗತ್ಯವಿದೆ.
ಔಷಧಿಯನ್ನ ಎಲ್ಲರೂ ತಗೊಂಡು ಕೊಡಕ್ಕಾಗಲ್ಲ, ಅದಕ್ಕೊಂದು ಡಾಕ್ಟರ್ ಅಂತ ಬೇಕು. ನಮ್ಗೆ ರೋಗ ಬಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಲ್ಲ, ಆ ಡಾಕ್ಟರ್ ಹತ್ರ ಹೋಗಿ ನಮ್ಮ ಆರೋಗ್ಯವನ್ನು ನಾವು ಹೇಗೆ ಸುಧಾರಿಸ್ಕೊಳ್ತೀವೋ ಅದೇ ರೀತಿ ಸಾಮಾಜಿಕ ಆರೋಗ್ಯವನ್ನ ಕಾಪಾಡಲಿಕ್ಕೆ ಒಂದು ಸಾಮಾಜಿಕ ಮುಖಂಡರು ಬೇಕು. ಆ ಸಾಮಾಜಿಕ ಮುಖಂಡರನ್ನ ನಾವು ವೈದ್ಯರು ಅಂತ ಕರಿಬಹುದು. ಆ ವೈದ್ಯಕೀಯ ಕೆಲಸವನ್ನ, ಸಮಾಜವನ್ನ ಬುಡ ಸಮೇತ ಭ್ರಷ್ಟತೆಯನ್ನು ಕಿತ್ತು ತೆಗಿತಕ್ಕಂತಹ ಕೆಲಸವನ್ನ ಮಾ ಆರಂಭಿಸಿ ಬೃಹತ್ತಾಗಿ ಬೆಳೆಸಬೇಕು ಅಂತ ಹೇಳಿ ಆಕಾಂಕ್ಷೆಯನ್ನು ಹೊಂದಿರತಕ್ಕಂಥ ಶ್ರೀಧರಮೂರ್ತಿ ಸರ್ ಅವರಿಗೆ ನಾವು ನೀವೆಲ್ಲರೂ ಕೂಡ ನಮ್ಮ ಸಮಯವನ್ನು ಮೀಸಲಿಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ವ್ಯವಸ್ಥೆಯನ್ನ ನಾವು ತಿದ್ದಬೇಕು ಅಂದ್ರೆ ಏಕಾಂಗಿಯಾಗಿ ಸಾಧ್ಯ ಇಲ್ಲ. ನಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳಿಕ್ಕೆ ನಮಗೆ ಬಲ ಬೇಕು. ಆ ಬಲಕ್ಕೆ ಹೆಗಲನ್ನು ಕೊಡ್ತಕ್ಕಂತಹ ಜನ ಬೇಕು. ನಾನು ಹಲವಾರು ವಿಷಯಗಳನ್ನ ಹೇಳ್ತಾ ಬಂದೆ, ಆದರೆ ಈ ವಿಚಾರ ಕೆಳಹಂತದಲ್ಲಿ ಆಗ್ಬೇಕು ಅಂತಂದ್ರೆ ನಾವು ಇದೇ ಒಂದು ಪೂರ್ವಭಾವಿ ಸಭೆಗೆ ನಾವು ನಿಟ್ಟೂರಿಗೆ ಹೋಗಿದ್ವಿ. ಅಲ್ಲಿ ಸಂಪೂರ್ಣ ಮಹಿಳೆಯರಿದ್ದರು. ಇಲ್ಲಿ ಅಲ್ಲಿ ಉಲ್ಟಾ ಇದ್ದೀರಿ, ಸಂಪೂರ್ಣ ಪುರುಷರಿದ್ದೀರಿ. ಅಲ್ಲಿ ನಮಗೆ ಸಿಕ್ಕಂತಹ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ನಾನು ಸದಸ್ಯರಾಗ್ತೀನಿ, ನಾನು ಆಗ್ತೀನಿ, ಈ ದೇಶಿ ಸೇವಾ ಬ್ರಿಗೇಡ್ ಮೆಂಬರ್ ಆಗ್ಲಿಕ್ಕೆ ನಾನು ನಾನು ಅಲ್ಲೇನೋ ಕೊಯ್ಲು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ನೀವು ಈ ಟೈಮಲ್ಲಿ ಬ್ಯುಸಿ ಇದ್ದೀರಾ ಎಲ್ಲರೂ, ಒಕ್ಲು ಅದು ಇದರಲ್ಲಿ ಅಂತ ಹೇಳಿ. ಅವರು ಹೊರಗೆ ಬರ್ತಿದ್ದಂಗೆ ಅಲ್ಲಿ ಸಂಘಟನೆ ಮಾಡಿದಂತಹ ಮೇಡಮ್ ಹೇಳ್ತಾರೆ, ನೀವು ಇವತ್ತು ಯಾಕೆ ಇಟ್ಕೊಂಡ್ರಿ, ಸೋಮವಾರ ಇಟ್ಕೋಬೇಕಾಗಿತ್ತು, ನಮಗೆಲ್ಲ ಇವತ್ತು ಕೊಯ್ಲು ಬಿಸಿ, ಸೋಮವಾರ ನಾವು ಬರ್ತಾ ಇದ್ವಿ, ಇನ್ನೊಂದು ಸಭೆ ಯಾವಾಗಿದೆ ಬೇಗ ಹೇಳಿ ನಮಗೆ, ನಾವು ಕೂಡ ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ನಾವು ಕೂಡ ಇಂತಹ ಅವ್ಯವಸ್ಥೆಗಳನ್ನ ತೊಲಗಿಸ್ತಕ್ಕಂತಹ ಸಂಸ್ಥೆಯ ಭಾಗಿಗಳಾಗಬೇಕು ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸಿದ್ರು. ಅದೇ ಒಂದು ಭಾವನೆ ನಿಮ್ಮಲ್ಲೂ ಇದೆ, ಖಂಡಿತ ಇದೆ. ನೀವು ಬಹಳ ಹೊತ್ತಿನಿಂದ ಕಾಯ್ತಿದ್ದು, ನಿಮ್ಗೆ ಯಾರ ಮುಖದಲ್ಲೂ ಕೂಡ ಒಂದು ಸಮಯ ನೋಡ್ತಕ್ಕಂತಹ, ವಾಚನ ನೋಡ್ತಕ್ಕಂತಹ ಯಾವುದೇ ಒಂದು ಅಸಹನೆ ಇದು ನನಗೆ ಕಾಣಲಿಲ್ಲ. ಅದು ನಿಮ್ಮೆಲ್ಲರ ಬಗ್ಗೆ ನನಗೆ ಕಂಡಂತಹ ಖುಷಿ ವಿಷಯ. ನೀವೆಲ್ಲರೂ ಕೂಡ ಈ ಸಮಾಜವನ್ನು ಕಟ್ಟತಕ್ಕಂತಹ, ತಿದ್ದತಕ್ಕಂತಹ, ಸಂವಿಧಾನಕ್ಕೆ ವಿರುದ್ಧವಾಗಿ ಏನ್ ನಡೀತಾ ಇದೆ ಅವ್ಯವಸ್ಥೆ ಅದನ್ನೆಲ್ಲ ನಿರ್ಮೂಲನೆ ಮಾಡ್ತಕ್ಕಂತಹ ಕೆಲಸಕ್ಕೆ ಹೇಳ್ತಾ ಹೋದ್ರೆ ತುಂಬಾ ಇದೆ, ಆದ್ರೆ ಖಂಡಿತ ಬೇಡ. ಆ, ಅಶುದ್ಧ ಭಾಷಣ ಅಲ್ಲ ಇದು. ಇದರ ಬಗ್ಗೆ ಒಂದು ಚಿಕ್ಕ ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು, ಎಲ್ಲದೂ ನನಗೆ ಖಂಡಿತ ಗೊತ್ತಿಲ್ಲ. ಇವರು ಸಂಘಟನೆ ಮಾಡಿರ್ತಕ್ಕಂತಹ ಕೆಲಸಗಳಲ್ಲಿ ನಾನು ಈಗ ಹೇಳ್ತಾ ಇರ್ತಕ್ಕಂಥದ್ದು ನೂರರಲ್ಲಿ ಕೇವಲ ಒಂದು ಭಾಗ, ಕೇವಲ ಒಂದು ಭಾಗ. ಎಷ್ಟೋ ಕಾರ್ಯವನ್ನು ಮಾಡಿದ್ದಾರೆ, ಇನ್ನೂ ಕೂಡ ಮಾಡಲಿಕ್ಕಿದ್ದಾರೆ. ದಯವಿಟ್ಟು ನಿಮ್ಮ ಭಾಗದ ಜನರನ್ನ, ಇದು ಪೂರ್ವಭಾವಿ ಸಭೆ ಅಷ್ಟೇ, ಇನ್ನು ಈ ಬ್ರಿಗೇಡ್ನ ಆರಂಭ, ಸಂಘಟನೆ ಆರಂಭ ನಿಮ್ಮಲ್ಲಿ ಆಗಲಿಕ್ಕಿದೆ. ನೀವೆಲ್ಲ ಪ್ರಜ್ಞಾವಂತ ನಾಗರಿಕರು ಇನ್ನೂ ಹೆಚ್ಚು ಜನರನ್ನು ಒಗ್ಗೂಡಿಸ್ಕೊಂಡು ಈ ಸಂಸ್ಥೆಯನ್ನ ಬೆಳೀಲಿಕ್ಕೆ ಬೆನ್ನೆಲುಬಾಗಿ ನಿಲ್ತೀರಿ ಅಂತ ಹೇಳಿ ಆಶಿಸ್ತಾ, ಸರ್ ಅವರಿಗೆ ಈ ಕಾರ್ಯದಲ್ಲಿ ಇನ್ನೂ ಯಶಸ್ಸು ಸಿಗ್ತಾ ಹೋಗಲಿ, ಅವ್ರು ಕಂಡಂತಹ ಕನಸು ನನಸಾಗಲಿ, ಸ್ವಸ್ಥ ಸಮಾಜ ನಮ್ಮ ನಿಮ್ಮೆಲ್ಲರಿಗೂ ಸಿಗಲಿ, ಅವರಿಗಲ್ಲ, ಅವರಿಗಿದ್ರಿಂದ ಯಾವ ಲಾಭ ಇಲ್ಲ, ಆ ಲಾಭ ನಮಗೆ ಸಿಗಲಿ. ಇನ್ನೊಂದು ಬಿಟ್ಟೋಯ್ತು ಹೇಳಬೇಕು ನಾನು, ನನಗೆ ನನಗೆ ಅವರಿಂದ ಒಂದು ಕೆಲಸ ಆಯ್ತು ಅಂತ ಹೇಳಿದ್ನಲ್ಲ, ಆ ಕೆಲಸಕ್ಕೆ ನಾನು ಧನ್ಯವಾದ ಸಮರ್ಪಣೆ ಮಾಡಿದಾಗ ಅವ್ರು ಹೇಳಿದ್ದು ನನಗೆ ಒಂದೇ ಮಾತು, ನನಗೆ ಹೌದಾ ಅವ್ರು ಹೇಳಿದ್ದು ಅಂತ ಹೇಳಿ ನಾನು ಒಂದ್ಸಾರಿ ಇನ್ನೊಂದ್ಸಾರಿ ಯೋಚನೆ ಮಾಡ್ಕೊಂಡು ಅವ್ರ ಹತ್ರ ಮತ್ತೆ ನೆಕ್ಸ್ಟ್ ಲೈನನ್ನು ಮಾತನಾಡಿದೆ. ಹಾ ಅಂದ್ರೆ ಅವ್ರು ಹೇಳೋದಿಲ್ಲ, ಅವ್ರು ಹೇಳಿದ್ದು ಒಂದೇ ಒಂದು ಮಾತು, ಮೇಡಮ್ ನನಗೆ ಧನ್ಯವಾದ ಬೇಡ ಮೇಡಮ್, ನನಗೆ ಪರಿಹರಿಸಲಿಕ್ಕೆ ಇಂತಹ ಇನ್ನೊಂದು ಸಮಸ್ಯೆಯನ್ನು ನೀವು ನನಗೆ ಹುಡುಕಿ ಕೊಟ್ಟರೆ ಅದೇ ನನಗೆ ನೀವು ಸಲ್ಲಿಸ್ತಕ್ಕಂತಹ ಧನ್ಯವಾದ ಅಂತ ಹೇಳುದು. ಅದು ಅವರ ಹಾ ನಿಜವಾಗ್ಲೂ ಚಪ್ಪಾಳೆ, ಅದು ಅವರ ವಿಶಿಷ್ಟವಾದ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಇನ್ನೂ ಹೆಚ್ಚು ಮೆರುಗನ್ನು ಪಡ್ಕೊಳ್ಳಿ ಅಂತ ಹೇಳಿ ಆಶಿಸ್ತಾ, ನಾನು ಭಾಷಣಕಾರ್ತಿ ಖಂಡಿತ ಅಲ್ಲ, ನನಗೆ ಕಂಡಿದ್ದನ್ನು ಅನಿಸಿದ್ದನ್ನು ಕೆಲವನ್ನು ನಿಮ್ಮ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ನಾವು ನಿಮ್ಮೆಲ್ಲರ ಸಹಕಾರ ಅವ್ರ ಕಡೆಗಿರಲಿ ಅಂತ ಹೇಳಿ ಆಶಿಸ್ತಾ ನನ್ನ ಈ ಒಂದೆರಡು ನುಡಿಗಳಿಗೆ ಪೂರ್ಣ ವಿರಾಮವನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.